ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗೆ ಇನ್ನು ಎರಡೂವರೆ ವರ್ಷಗಳಿರುವಾಗಲೇ ಮಂಡ್ಯ ಜಿಲ್ಲೆಯ ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ರಾಜಕೀಯ ಅಖಾಡ ರಂಗೇರ್ತಾ ಇದೆ. ಆರೋಪ ಪ್ರತ್ಯಾರೋಪ ರಾಜಕೀಯದಲ್ಲಿ ಸಾಮಾನ್ಯವಾದರೂ ಇಲ್ಲಿಯವರೆಗೂ ಯಾವುದೇ ಭ್ರಷ್ಟಾಚಾರದ ಆರೋಪ ಎದುರಿಸದ ಮಾಜಿ ಸಚಿವ ಎನ್ ಚೆಲುವರಾಯಸ್ವಾಮಿ ವಿರುದ್ಧ ಹಾಲಿ ಶಾಸಕ ಸುರೇಶ್ ಗೌಡ 800 ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪ ಮಾಡಿರುವುದು ತಾಲೂಕು, ಜಿಲ್ಲೆ ಮಾತ್ರವಲ್ಲದೆ ರಾಜ್ಯ ರಾಜಕಾರಣದಲ್ಲೂ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ತಾಲೂಕಿನ ಕರಡಹಳ್ಳಿ, ಕಂಚನಹಳ್ಳಿ, ಅಂಕುಶಾಪುರ ಹಾಗೂ ಹದಮಗೆರೆ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಅನಿವಾಸಿ ಭಾರತೀಯ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟಿ ಎಂಬ ಸಂಘ ಹುಟ್ಟುಹಾಕಿರುವ ಚೆಲುವರಾಯಸ್ವಾಮಿ ಮತ್ತು ಅವರ ಟೀಂ ಈ ಸೊಸೈಟಿ ಮೂಲಕ ಸುಮಾರು 800ರಿಂದ 900 ಕೋಟಿ ಬೆಲೆ ಬಾಳುವ ಆಸ್ತಿ ಕಬಳಿಸಲು ಮುಂದಾಗಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಅನಿವಾಸಿ ಭಾರತೀಯರ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟಿ ಅಂತ ಒಂದು ಹುಟ್ಟಿಸೋರು ಇವರೆಲ್ಲ ಸೇರಿಕೊಂಡು ಈ ಟೀಮು. ರಾಮಕೃಷ್ಣ ಹೆಗಡೆ ಅವ್ರಿಗಿಂತ ಮುಂಚೆ ಕಾಲದಲ್ಲಿ ಯಾವುದೋ ಒಂದು 3 ಲಕ್ಷ ರೂಪಾಯಿ ಕಟ್ತಂಗೆ ಕಟ್ಟಿ ಇವತ್ತು 800ರಿಂದ 900 ಕೋಟಿ ರೂಪಾಯಿ BDA ಆಸ್ತಿ ಹೊಡೆಯೋಕೆ ಹೊರಟವ್ರೆ. ಮೋಸ್ಟ್ಲಿ ಕೆಲಸ ಆಗಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಅವರು BJPನ ಬೈತಾ ಇರ್ಬೋದು. ಇವಾಗ ಯಾವುದೇ ಕಾರಣಕ್ಕೂ ಬರಲ್ಲ, ಅವ್ರಿಗೆ ಭ್ರಮೆ ಬಂದಿದೆ ಅಂತ ಹೇಳಿದ್ರು. ಭ್ರಮೆ ಬಂದಿದೆ, ಅವ್ರ ಕೆಲಸ ಆಗಿಲ್ವಲ್ಲ. ಮೊನ್ನೆ ನೋಡಿದ್ರ ನೀವು, BDA commissioner ಹೇಳಿದ್ರು, ಇವ್ರನ್ನ ವೈಯಕ್ತಿಕವಾಗಿ ಇವ್ರ ಹೆಸರನ್ನ ಉಲ್ಲೇಖ ಮಾಡಿ ಆ ಫೈಲ್ ಆಗಲ್ಲ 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 ಅಂತ ಹೇಳಿದ್ರು. ಮೋಸ್ಟ್ಲಿ ಆ ಫೈಲ್ ಆಗಿಲ್ಲ, ಅದಕ್ಕೋಸ್ಕರ ಇದೆಲ್ಲ BJP ಬೈತಿರೋದು. ಅದು ಸಣ್ಣ ಪುಟ್ಟ ಕೆಲಸ ಮಾಡಿಸ್ಕೊತಾ ಇದ್ದಾರೆ.